ನಂಬಿಗಿಟ್ಟು ನಮಸುವೆ ಪಾದಕ್ಕ ನನ್ನ ಮಾಳಿಂಗರಾಯ ತೋರೋ ಜ್ಞಾನದ ಬೆಳಕ. ನಂಬಿಗಿಟ್ಟು ನಮಸುವೆ ಪಾದಕ್ಕ ನನ್ನ ಮಾಳಿಂಗರಾಯ ತೋರೋ ಜ್ಞಾನದ ಬೆಳಕ. ಆ ತೋರೋ ತಂದೆ ಸಬದೊಳಗ ನಿನ್ನ ಮುಖ ನನ್ನಪ್ಪ. ಕರುಣೆ ತಾರಪ್ಪ.
ಹೌದು, ಒಳಕೈಯಾಗ ಹೊಡಿ ಡಗ್ಗ.
ಒಳಗ್ ಕೈ ಹಾಕಿ ಹೊಡಕ ನಾವು ಕುಂಬಾರ ಗಡಿಗೆ ಮಾಡತ್ತೇನೆ ಇಲ್ಲಿ. ನಿನ್ನ ಹೊರತು
ಹೌದ.
ನನಗ್ಯಾರಿಲ್ಲಪ್ಪ ಅಮಶಿದ್ದಪ್ಪ. ಯಪ್ಪ.
ಹೇಳವ.
ನೀ ಅಪ್ಪ ಅಲ್ಲ, ಅವನ್ ಕೂತಾವ ಅಪ್ಪ.
ಅಮ್ಮ ಸಿದ್ದಪ್ಪ.
ಹಾ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ. ಆ
ಕಾಯೋ ನನ್ನಪ್ಪ, ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ, ಕರುಣೆ ತೋರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಗುರು ಬೀರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ. ಆ
ಹುಟ್ಟಿ ಬರುವಾಗ ಬಾಳಿದ್ದೆ ಹುರುಪ, ಬಂದ ಮ್ಯಾಲ ಆಗೇನೆ ಹಾಪ, ಭವದ ಸಂತ್ಯಾಗ ಬಾಳದ ಸಂತಾಪ. ಮಾಯ ಮಾಡಿ ಮಾಡದ ಮೊಪ್ಪ, ಬೆನ್ನ ಹತ್ತಿ ಮಾಡತದ ವನಪ, ವಿಷ ಐತಿ ಸಂಸಾರದ ಸರ್ಪ.
ವನಪ್ಪ
ಆ.
ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಕುರುಬೀರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ. ಆ
ಕಾಯೋ ನನ್ನಪ್ಪ ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ ಕರುಣೆ ತೋರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ
ಗುರು
ಗುರು ಬೀರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಬ್ರಹ್ಮ ಕುಂಬಾರ ಮಾಡ್ಯಾನು ಗಡಿಗೆ, ಗಡಿಗೆ ಗಿಲ್ಲ ಅನುಭವದಡಿಗೆ, ನೋಡಲಾಕ ಕಾಣತದ ಬಾಳ ನುನುಪ.
ಗಡಿಗೆ ಅನುಭವದಡಿಗೆ
ಒಂಬತ್ತು ಕಡೆ ಗಡಿಗೆ ಲೋಪ, ಕಪ್ಪ ಗಡಿಗೆ ಬಾಳದ ದೀಪ, ಹೆಂಗ ಮಾಡೋನು ಹತ್ಯದ ಪರಿತಾಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಅಮಸಿದ್ದಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಏ ಕಾಯೋ ನನ್ನಪ್ಪ ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ ಕರುಣೆ ತೋರಪ್ಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಅಮೋಘ ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ನಂದೆಂದು ನಂಬಿದ್ದೆ ಬಾಳ, ಅದು ನನ್ನ ಮಾಡ್ಯದ ಹಾಳ.
ಹಾಳ
ಬಂದು ಬಳಗ ನನಗ್ಯಾರ ಬ್ಯಾಡಪ್ಪ.
ವೈರಿ ಮಂದಿ ಬಾಳದಯಪ್ಪ ಯಪ್ಪ ಹಾಕಿ ಕುಂತಾರ
ಯಪ್ಪ ಗಪ್ಪ
ಮೋಸದ ಬಲಿಗೆ ಕೆಡು ಬ್ಯಾಡ ಹಡದಪ್ಪ.
ಅಳದಪ್ಪ
ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಅಮಸೇದಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ದಪ್ಪ ಏ ಕಾಯೋ ನನ್ನಪ್ಪ ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ ಕರುಣೆ ತೋರಪ್ಪ.
ನೀ ಯಾನ್ ಕೆಲಸ ಕೊಡಲ್ಲ ನಿನ್ ದಿಮ್ಮ ಇವತ್ತ ಎಬ್ಸ್ ಪ್ಯಾಂಟ.
ನಿನ್ನ ಹೊರತು ನನಗ ಇಲ್ಲಪ್ಪ ಕರೆಸಿದ್ದಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಮೀಸಲಿಟ್ಟೆ ನೀ ನನ್ನ
ಶರೀರ
ಮೋಹ ತೊರೆದು
ಇಟ್ಟೇನೆ ಉಸಿರ
ಭಕ್ತಿದಿಂದ ಬಂದನ ಬೀರಪ್ಪ. ದುಡದು ದೇಹ ಮಾಡ್ಯಾನು ಹಣ್ಣ ವೈರಿಗಾದ ಬಲ ಹೈರಾಣ ಮಾಣಿಕ್ಯ ಮನೆಗೆ ನಿಮಾಳಪ್ಪ.
ಅನ್ನ ಹೈರಾಣ
ನಿನ್ನ ಹೊರತು ನನಗ್ಯಾರೆಲ್ಲಪ್ಪ
ರೆಲ್ಲಪ್ಪ
ಕೊರಬೇರಪ್ಪ, ನಿನ್ನ ಹೊರತು ನನಗ್ಯಾರೆಲ್ಲಪ್ಪ.
ಬೇರಪ್ಪ. ಏ ಕಾಯೋ ನನ್ನಪ್ಪ ಆ ಆ ಆ ಆ ಆ ಕಾಯೋ ನನ್ನಪ್ಪ ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ ಕರುಣೆ ತೋರಪ್ಪ.
ನಿನ್ನ ಹೊರತು ನನಗ್ಯಾರೆಲ್ಲಪ್ಪ ಕರೆಸೇದಪ್ಪ, ನಿನ್ನ ಹೊರತು ನನಗ್ಯಾರೆಲ್ಲಪ್ಪ. ಆ
ದೈಗೊಂಡ್ ಗೌಡ ಹಾಕ್ಯಾನು ಹಬ್ಬ, ಬಂಡರ್ ಕೊಟ್ಟು ಕರ್ದಾನು ಒಬ್ಬ, ಮಾಳಪ್ಪಗ ಮಾಡರ ಮನತಾಪ. ಅಗ್ನಿ ಕೊಂಡ ಜಗದಾನ ಪುಂಡ, ಹೊಂಡಗ್ನೂರಗ ಮಾಳಪ್ಪ ಕಂಡ, ಕರೆಸಿದನ ಕ್ರಾಪ.
ಹೊಂಡ ಕಂಡ
ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಗುರುಭೇರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಇಲ್ಲಪ್ಪ. ಏ ಕಾಯೋ ನನ್ನಪ್ಪ ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ ಕರುಣೆ ತೋರಪ್ಪ. ನಿನ್ನ ಹೊರತು ನನಗ್ಯಾರೆಲ್ಲಪ್ಪ ಕುರುಬೇರಪ್ಪ, ನಿನ್ನ ಹೊರತು ನನಗ್ಯಾರೆಲ್ಲಪ್ಪ. ಆ ಆ
ನಂಬುದರಿಗೆ ಎಲ್ಲ ವಿಶ್ವಾಸ
ಹೊಟ್ಟೆ ವಿಶ್ವಾಸ ಇಲ್ಲ.
ಹೊಟ್ಟೆ ಇಲ್ಲ.
ಹೌದು,
ಇವ್ರು ನಮ್ಮವ್ರು ಅದಾರಂದ್ರೆ ಯಾವಾಗ ಬೆನ್ನಿಗೆ ಚೂರಿ ಹಾಕ್ತಾರೋ ಹೇಳಕ್ ಬರುದಿಲ್ಲ.
ಹೌದು, ದುಶ್ಮನ್ ಕಾಮಿ ಅಂದ್ರ ಬಗಲ ಮೇ ದುಶ್ಮನ್ ಮಾಡೋರು ಭಾಳ ದೂರ ಇರಲ್ಲ, ಮಗಲಾಗನೇ ಇರ್ತಾರೆ.
ಬಗಲಾಗನೇ ನಂದಿ. ಹೌದಿಲ್ಲ?
ಹೌದು,
ಅದಕ್ಕ ನಂಬಿಕೆ ಇಡಬಾರ್ದಂದಿ.
ಹೊಟ್ಟೆ ಇಡ್ಬೇಡ್ರಿ, ನನ್ನ ಮೇಲೆ ಅಟ್ಟೆ ಇಡ್ರಿ.
ಆ ಹೆಂಗ್ ನಿನ್ನ ಮೇಲ ನೀ ಹೋಗಿ ಯಾವಾಗ ನನ್ನ ಕುತ್ತಿಗೆ ಕೊಯ್ತಿ ಹೇಳಕ್ ಬರುದಿಲ್ಲ.
ಏ ಹಂಗೇನ್ ಮಾಡಲ್ಲ ಅಲ್ರಿ.
ಮತ್ತ ಅನ್ನಗಳು ಮಾಡ್ರೆ ತಮ್ಮನು ಮಾಡಿದಂಗೆ.
ಏ ಹಂಗೇನ್ ಮಾಡಲ್ಲ ಇವನ.
ಕೇಳ ಮೊದಲ.
ಹೇಳುವ.
ನಂಬುದರಿಗೆ ಎಲ್ಲ ವಿಶ್ವಾಸ, ತನ್ನವ್ರನ್ನೋದು ಉಳದೆಲ್ಲ ಕಾಸ, ಕರೆದು ಕುತ್ತಿಗೆ ಕೊಯ್ತಾರ ಹಿಡಿ ನೆನಪ. ಅಂದು ಬೆನ್ನಿಗೆ ಹಾಕ್ತಾರ ಚೂರಿ, ಐ ಬೆಲ್ಲ ಕೊಡ್ತಾರ ಬಾರಿ, ಕೆಟ್ಟ ಜನಕ್ಕ ಹಾಕೋ ಗಿಡ ಕಾಪ.
ಚೂರೇ
ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಅಮಸೇದಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಏ ಕಾಯೋ ನನ್ನಪ್ಪ ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ, ಕರುಣೆ ತೋರಪ್ಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಅಮ್ಮಗಶೇದಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
6 3 2 3 ಕಟ್ಟಿ
ರೊಕ್ಕ ಬೇಕು.
ಹೋಗಿ ಹಿಡಿಯೋ ಗುರುಪಾದ ಮುಟ್ಟಿ ಮಾಪೆ ಮಾಡಿ ತೋರ್ತನವನು ಕಂಪ.
ಹೌದು, ಇನ್ನ 19 ತಾರೀಕು ತರ ಬರ ತಾತ.
ಮುಂದ ಬೆಕ್ಕಿಗೆ ಬೆಣ್ಣೆಯಾಗತ್ತದ ತುಪ್ಪ,
ಹೇಳವ.
ತುಪ್ಪ
ಅಂದ ಹಚ್ಚುವೆ ತುಪ್ಪದ ದೀಪ, ಮನ್ನಿಸೋ ಆದರ ನನ್ನ ತಪ್ಪ,
ದೀಪ ಆ
ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಕರೆಸಿದಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ನನಗ್ಯಾರಿಲ್ಲಪ್ಪ ದಪ್ಪ ಇಲ್ಲಪ್ಪ. ಏ ಕಾಯೋ ನನ್ನಪ್ಪ, ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ, ಕರುಣೆ ತೋರಪ್ಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಕುರುಬೇರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಮುಗುಳಾಳಕ ಸೌದತ್ತಿ ಸಮೀಪ,
ಬಹಳ ಸಮೀಪ.
ಹೌದು ಸಮೀಪ, ಬಾಳ ಸಮೀಪ.
ಹೌದು.
ಹೋಗಿ ನೋಡ್ರಿ ಎಲ್ಲಮ್ಮನ ದರ್ಪ,
ಏನು ಮಾಡ್ತಾಳ್ರಿಪ್ಪ?
ನಾ ಅನ್ನೋರ್ಗೆ ಮಾಡಲ್ಲ ಬೇರೂಪ. ಕರಿಗುಳ್ಳ ಮಗ ತಂದೆಯ ಸರ್ಪ, ವಿಷಯದಾಗ ಕೆಟ್ಟ ಸರ್ಪ, ಸುಮಿತ್ರ ಸಾಹಿತ್ಯ ಆದಂಗ ಭೂಕಂಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಗುರುಬೇರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಸ್ವರೂಪ ಎಲ್ಲಪ್ಪ ರಪ್ಪ. ಏ ಕಾಯೋ ನನ್ನಪ್ಪ, ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ, ಕರುಣೆ ತೋರಪ್ಪ.
ನಿನ್ನ ಹೊರತು ನನಗ್ಯಾರೆಲ್ಲಪ್ಪ ಗುರು ಬೀರಪ್ಪ, ನಿನ್ನ ಹೊರತು ನನಗ್ಯಾರೆಲ್ಲಪ್ಪ. ಆ
ಮುಗುಳ್ಯಾಳಕ್ಕ ಸೌದತ್ತಿ ಸಮೀಪ ಹೋಗಿ ನೋಡ್ರಿ ಎಲ್ಲಮ್ಮನ ದರ್ಪ, ನಾ ಅನ್ನೋರ್ಗೆ ಮಾಡಲ ಬೇರೂಪ.
ಎಲ್ಲಮ್ಮನ ದರ್ಪ.
ಕರ್ಗೊಳ್ಳ ಮಗ ತಂದೆಯ ಸ್ವರೂಪ, ಹೆಸೆಯದಾಗ ಘಟ ಸರ್ಪ, ಸುಮಿತ್ರ ಸಾಹಿತ್ಯ ಆದಂಗ ಭೂಕಂಪ.
ಸರ್ಪ
ನಿನ್ನ ಹೊರತು ನನಗ್ಯಾರೆಲ್ಲಪ್ಪ ಕರೆಸಿದಪ್ಪ, ನಿನ್ನ ಹೊರತು ನನಗ್ಯಾರೆಲ್ಲಪ್ಪ.
ಏ ಕಾಯೋ ನನ್ನಪ್ಪ, ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ, ಕರುಣೆ ತೋರಪ್ಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಕರೆಸೇದಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಕರೆಸಿದ್ದಪ್ಪ
ಅಪ್ಪ.
ಆ ನಂಬಿಗಿಟ್ಟು ನಮಸುವೆ ಪಾದಕ್ಕ ನನ್ನ ಮಾಳಿಂಗರಾಯ ತೋರೋ ಜ್ಞಾನದ ಬೆಳಕ. ನಂಬಿಗಿಟ್ಟು ನಮಸುವೆ ಪಾದಕ್ಕ ನನ್ನ ಮಾಳಿಂಗರಾಯ ತೋರೋ ಜ್ಞಾನದ ಬೆಳಕ. ಆ.